ನೋಡ್ರಿ, ಎ ಆದಾಯ ಬಿ ಆದಾಯಕ್ಕಿಂತ ಮೂವತ್ತು ಪರ್ಸೆಂಟ್ ಕಡಿಮೆ ಐತೆ ಅಂತ ಕೊಟ್ರ. ಅಂದ್ರೆ A ratio B B ನೂರು ಇತ್ತಂದ್ರೆ ಎ ಎಪ್ಪತ್ತು ಇರ್ತೈತೆ, ಮೂವತ್ತು ಪರ್ಸೆಂಟ್ ಕಮ್ಮಿ ಆಕೈತಿ ಅಂದ್ರೆ ರೇಷಿಯೋ ಏಳು ರೇಷಿಯೋ ಹತ್ತು ಆಕೈತಿ. ಇಲ್ಲಿ ನೋಡ್ರಿ, ಮತ್ತೆ ಬಿ ಆದಾಯವು ಸಿ ಆದಾಯಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಹೆಚ್ಚೈತಿ ಅಂತ ಅಂದ್ಕೊಟ್ರ. ಬಿ ಆದಾಯ ಸಿ ಆದಾಯಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಎಷ್ಟಾಗತ್ತೆ ಇದು? ಒನ್ ಬೈ ಫೈವ್ ರೇಷಿಯೋ ಆಗತ್ತೆ. ಅಂದ್ರೆ ಸಿ ಐದು ಇತ್ತಂದ್ರೆ ಬಿ ಆರು ಆಕೈತಿ. ಆಮೇಲೆ ನೋಡ್ರಿ, ಸಿ ಆದಾಯ ಡಿ ಆದಾಯಕ್ಕಿಂತ ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಕೊಟ್ರೆ ಇಲ್ಲಿ ಸಿ ರೇಷಿಯೋ ಡಿ ಏನಾಗುತ್ತೆ, ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಕೊಟ್ರೆ ಅಂದ್ರೆ ಒನ್ ಬೈ ಫೋರ್ ಆಗುತ್ತೆ. ಅಂದ್ರೆ three by three three ratio four ಬರ್ತೈತಿ ಸಿ ಇಷ್ಟು ಡಿ. ಅಂದ್ರೆ ನೋಡ್ರಿ ಇಲ್ಲಿ A ratio B ratio C ratio D. A ratio B ಎಷ್ಟೈತಿ? ಏಳು ರೇಷಿಯೋ ಹತ್ತು ಐತಿ. ಬಿ ರೇಷಿಯೋ ಸಿ ಎಷ್ಟೈತಿ? ಆರು ರೇಷಿಯೋ ಐದು ಐತಿ. ಸಿ ರೇಷಿಯೋ ಡಿ ಎಷ್ಟೈತಿ? ಮೂರು ರೇಷಿಯೋ ನಾಲ್ಕು ಐತಿ. ಇಲ್ಲಿ ಬಾಜು ಇದ್ದಿದ್ದ ನಂಬರ್ ಬರ್ಕೊಂಡು ಖಾಲಿ ಇದ್ದಲ್ಲಿ ಇಲ್ಲಿ ಆರು, ಇಲ್ಲಿ ಮೂರು, ಇಲ್ಲಿ ಮೂರು ಆಗುತ್ತೆ. ನೋಡ್ರಿ, ಎರಡು ಮೂರ್ಲೆ ಆರು, ಎರಡು ಮೂರ್ಲೆ ಆರು, ಎರಡು ಇಲ್ಲಿ ಎರಡು ಎರಡ್ಲೆ ಆಗುತ್ತೆ. ನೋಡ್ರಿ ಎಷ್ಟಾಗುತ್ತೆ? ಏಳು ಏಳು ಮೂರ್ಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರ್ಲೆ ಅರವತ್ತ್ಮೂರು ರೇಷಿಯೋ ಮೂರು ಮೂರ್ಲೆ ಒಂಬತ್ತು, ಇದು ತೊಂಬತ್ತು ರೇಷಿಯೋ ಇದು ಎಪ್ಪತ್ತೈದು ಆಗುತ್ತೆ. ಇಲ್ಲಿ ಐದು ಐತಿ, ಇದು ಇದು ರೇಷಿಯೋ ನೂರು ಬರ್ತೈತಿ. ಇಲ್ಲಿ ಡಿ ವ್ಯಾಲ್ಯೂ ಕೊಟ್ರೆ ಡಿ ರೇಷಿಯೋ ಎಷ್ಟೈತ್ರಿ? ನೂರದ ವ್ಯಾಲ್ಯೂ ಎರಡು ಸಾವಿರದ ನಾಲ್ಕುನೂರು ಕೊಟ್ರೆ ನಮ್ಗೆ ಎ ಆದಾಯ ಎಷ್ಟು ಅಂತಂದ್ರೆ ಎ ರೇಷಿಯೋ ಎಷ್ಟೈತ್ರಿ? ಅರವತ್ತ್ಮೂರು ಐತಿ. ಅರವತ್ತ್ಮೂರು ಇಂಟು ಇಪ್ಪತ್ನಾಲ್ಕು ಮಾಡಿದ್ರೆ ಹದಿನೈದು ನೂರ ಹನ್ನೆರಡು ಬರ್ತದೆ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನೋಡ್ರಿ, ಇಲ್ಲಿ ಪಿ ಆದಾಯ ಕ್ಯೂ ಆದಾಯಕ್ಕಿಂತ ಹತ್ತು ಪರ್ಸೆಂಟ್ ಹೆಚ್ಚು ಅಂತಂದು ಕೊಟ್ರೆ ಪಿ ರೇಷಿಯೋ ಕ್ಯೂ ನೋಡ್ರಿ, ಪಿ ಆದಾಯ ಕ್ಯೂಕಿನ ಹತ್ತು ಪರ್ಸೆಂಟ್ ಹೆಚ್ಚು ಅಂದ್ರೆ ಕ್ಯೂ ಹತ್ತು ಇತ್ತಂದ್ರೆ ಪಿ ಹನ್ನೊಂದು ಇರ್ತೈತಿ. ಮತ್ತು ಕ್ಯೂ ಆದಾಯವು ಆರ್ ಆದಾಯಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಅಂತ ಕ್ಯೂ ರೇಷಿಯೋ ಆರ್ ಏನಾಗತ್ತೆ ರೀ ಇಲ್ಲಿ? ಕ್ಯೂ ಆದಾಯ ಆರ್ಕಿನ ಕಡಿಮೆ ಐತ್ರಿ ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಆರ್ ಐದು ಇತ್ತಂದ್ರೆ ಕ್ಯೂ ನಾಲ್ಕು ಇರ್ತೈತಿ. ಇಲ್ಲಿ ಮತ್ತು ಆರ್ ಆದಾಯ ಎಸ್ ಆದಾಯಕ್ಕಿಂತ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚು ಅಂತ ಅಂದ್ಕೊಂಡ್ರೆ ಅಂದ್ರೆ ಆರ್ ಆದಾಯ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಅಂದ್ರೆ ಫೋರ್ ಟು ಫೈವ್ ರೇಷಿಯೋ ಬರ್ತೈತಿ. ಇಲ್ಲಿ P ratio Q ratio R ratio S ಹನ್ನೊಂದು ರೇಷಿಯೋ ಹತ್ತು ಪಿ ಪಿ ರೇಷಿಯೋ ಕ್ಯೂದು ಕ್ಯೂ ರೇಷಿಯೋ ಆರ್ ನಾಲ್ಕು ರೇಷಿಯೋ ಐದು ಕೊಟ್ರ ಆರ್ ರೇಷಿಯೋ ಎಸ್ ಐದು ರೇಷಿಯೋ ನಾಲ್ಕು ಕೊಟ್ರ ಬಾಜು ಖಾಲಿ ನಂಬರ್ಗಳನ್ನ ಬರ್ಕೊಂಡು ನೋಡ್ರಿ ಹೊಳ್ಳಿ ಇಲ್ಲಿ ಇಲ್ಲಿ ನಾಲ್ಕು ಐದು ರೇಷಿಯೋ ಐದು ಆಗುತ್ತೆ. ಇಲ್ಲಿ ನೋಡ್ರಿ, ಐದು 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 ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಎರಡು ಎರಡ್ಲೆ ಎರಡು ಎರಡ್ಲೆ ಎರಡು ಐದ್ಲೆ ಎರಡು ಎರಡ್ಲೆ ಆಗುತ್ತೆ. ಇದು ಹತ್ತು ಎರಡ್ಲೆ ಇಪ್ಪತ್ತು, ಇದು ಇದು ಎಷ್ಟು ಬರ್ತರಿ? ಇಲ್ಲಿ ಐದು ಇರ್ತೈತಿ, ಐದು ಐದ್ಲೆ ಇಪ್ಪತ್ತೈದು, ಇದು ಹತ್ತು ಎರಡ್ಲೆ ಇಪ್ಪತ್ತು, ಇದು ಹನ್ನೊಂದು ಎರಡ್ಲೆ ಇಪ್ಪತ್ತೆರಡು ಆಗುತ್ತೆ. ನೋಡ್ರಿ, ನಮ್ಗೆ ಎಸ್ ಆದಾಯ ಹದಿನಾರು ನೂರು ಕೊಟ್ರ ಅಂದ್ರೆ ಇಪ್ಪತ್ತರ ರೇಷಿಯೋ ಎಷ್ಟು ಕೊಟ್ರನ್ರಿ? ಹದಿನಾರು ನೂರು ಕೊಟ್ರನ. ನಮಗೆ ಕ್ಯೂ ಆದಾಯ ಕೇಳೋಣ. ಕ್ಯೂ ರೇಷಿಯೋ ಏನೈತ್ರಿ? ಕ್ಯೂ ರೇಷಿಯೋನು ಇಪ್ಪತ್ತೈತಿ. ಹಂಗಾಗಿ ಇದ್ರದ್ದು ಆನ್ಸರ್ ಹದಿನಾರು ನೂರು, ಆಪ್ಷನ್ ಎ ಕರೆಕ್ಟ್ ಆಕೈತಿ.
ಇಲ್ಲಿ ಒಂದು ತರಗತಿಯಲ್ಲಿ ಹುಡುಗಿಯರ ಸಂಖ್ಯೆ ಹುಡುಗರ ಸಂಖ್ಯೆಗೆ ಹೋಲಿಸಿದರೆ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚು ಅಂತ ಕೊಟ್ರೆ. ಇಲ್ಲಿ ಬಾಯ್ಸ್ ರೇಷಿಯೋ ಗರ್ಲ್ಸ್ ನೋಡ್ರಿ ನೋಡ್ರಿ ಬಾಯ್ಸ್ ನೂರ ಇತ್ತಂದ್ರೆ ಗರ್ಲ್ಸ್ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆದ್ರೆ ಐದು ಆಕತಿ, ನೂರ ಇಪ್ಪತ್ತೈದು ಆಗತಿ. ಇಪ್ಪತ್ತೈದು ನಾಲ್ಕಲೆ ನೂರು, ಇಪ್ಪತ್ತೈದಲೇ ಇಲ್ಲಿ ನೂರ ಇಪ್ಪತ್ನಾಲ್ಕು ರೇಷಿಯೋ ಐದು ಆಕತಿ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಕೊಟ್ಟರೆ ತೊಂಬತ್ತಿಲ್ಲ ಅಂದ್ರೆ ಇವೆರಡರದ ಸಮ್ ಎಷ್ಟಾಗತ್ತೆ ರೀ? ಒಂಬತ್ತು. ಒಂಬತ್ತು ರೇಷಿಯೋ ತೊಂಬತ್ತು, ಒಂಬತ್ತು ಒಂದೇ ಒಂಬತ್ತು ಹತ್ತು ಒಂದರದ ಹತ್ತು ಹತ್ತಿದು ನಲವತ್ತು ರೇಷಿಯೋ ಐವತ್ತು ಆಕತಿ. ಈಗ ತರಗತಿ ಇಪ್ಪತ್ತು ಹೆಚ್ಚುವರಿ ಹುಡುಗಿಯರನ್ನು ಸೇರಿಸಿದರೆ ಅಂದ್ರೆ ಗರ್ಲ್ಸ್ ಇಪ್ಪತ್ತು ಜಾಯಿನ್ ಆದ್ರೆ ಅಂದ್ರೆ ಎಷ್ಟಾಗತ್ತೆ ರೀ? ಇದು ಎಪ್ಪತ್ತಾಗತ್ತೆ, ಇದು ನಲವತ್ತು ಇರ್ತೈತಿ. ಹಂಗಾರೆ ಹುಡುಗರು ಮತ್ತು ಹುಡುಗಿಯರ ಅನುಪಾತ ಎಷ್ಟು ಅಂತ ಕೊಟ್ರೆ ಒಂದು ಎಷ್ಟು ಬಂದ್ರೆ ಇಲ್ಲಿ ನಾಲ್ಕು ರೇಷಿಯೋ ಏಳು ಬಂತಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ ಇಲ್ಲಿ ಮೂರು ಸಂಖ್ಯೆಗಳ ಅನುಪಾತ ಕೊಟ್ಟರ ಹತ್ತು ಹದಿನೈದು ಇಪ್ಪತ್ತು ಅಂತಂದು ನೋಡ್ರಿ ಹತ್ತು ರೇಷಿಯೋ ಹದಿನೈದು ರೇಷಿಯೋ ಇಪ್ಪತ್ತು ಕೊಟ್ಟರ. ಇಲ್ಲಿ ಮೊದಲ ಸಂಖ್ಯೆಯನ್ನು ಹತ್ತು ಪರ್ಸೆಂಟ್ ಜಾಸ್ತಿ ಕೊಟ್ಟು ಮಾಡ್ಯಾರ ಅಂತ ಕೊಟ್ರ. ನಾವು ಇದನ್ನ ಹತ್ತು ಇದ್ದಿದ್ದು ಉಷ್ಟು ನಂಬರ್ಗೆ ಒಂದು ಜೀರೋ ಆ್ಯಡ್ ಮಾಡೋಣ್ರಿ. ಅಂದ್ರೆ ನೂರು ರೇಷಿಯೋ ನೂರೈವತ್ತು ರೇಷಿಯೋ ಎರಡುನೂರ ಹತ್ತು. ಒಂದನೇ ಸಂಖ್ಯೆಯನ್ನು ಹತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾರಂದ್ರೆ ಪ್ಲಸ್ ಹತ್ತು ಪರ್ಸೆಂಟ್ ಜಾಸ್ತಿ ಅಂದ್ರೆ ಎಷ್ಟಾಗತ್ತೆ ರೀ? ಇದು ಪ್ಲಸ್ ಹತ್ತು ಆಗುತ್ತೆ. ಎರಡನೇ ಸಂಖ್ಯೆನ ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಸಲಾಗಿದೆ ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಗತ್ತೆ ರೀ? ಇದ್ರ ವ್ಯಾಲ್ಯೂ ಪ್ಲಸ್ ಮೂವತ್ತು ಆಕತಿ. ಮೂರನೇ ಸಂಖ್ಯೆ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡ್ಯಾರ ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಎಷ್ಟಾಗತ್ತೆ ರೀ? ಇದು ಪ್ಲಸ್ ಐವತ್ತು ಆಕತಿ. ನೋಡ್ರಿ ನೂರು ಮತ್ತು ಪ್ಲಸ್ ಹತ್ತು ಮಾಡಿದ್ರೆ ನೂರ ಹತ್ತು ಆಗುತ್ತೆ ರೇಷಿಯೋ. ನೂರ ಐವತ್ತು ಪ್ಲಸ್ ಮೂವತ್ತು ನೂರ ಎಂಬತ್ತು ರೇಷಿಯೋ. ಎರಡುನೂರು ಪ್ಲಸ್ ಐವತ್ತು ಎರಡುನೂರ ಐವತ್ತು. ಜೀರೋ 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 ಕ್ಯಾನ್ಸಲ್. ಹನ್ನೊಂದು ರೇಷಿಯೋ ಹದಿನೆಂಟು ರೇಷಿಯೋ ಇಪ್ಪತ್ತೈದು ಬರ್ತೈತೆ. ಅಂದ್ರೆ ಆಪ್ಷನ್ ಎ ಇಲ್ಲೇ ಕರೆಕ್ಟ್ ಆಕತಿ. ನೋಡ್ಲಿ ಒಂದು ಸಂಖ್ಯೆ ಎಪ್ಪತ್ತೈದು ಪರ್ಸೆಂಟಿಗೆ ಅರವತ್ತು ಸೇರಿಸಿದ್ರ ಅಂತ ಅಂದ್ಕೊಟ್ರೆ ನೋಡ್ರಿ ಆ ಸಂಖ್ಯೆ ಎ ಇರಲಿ, ಈ ಸಂಖ್ಯೆ ಅಂದ್ರೆ ಇದ್ರದ ಸಂಖ್ಯೆದು ಎಪ್ಪತ್ತೈದು ಪರ್ಸೆಂಟ್ ಡಿವೈಡ್ ಬೈ ನೂರು. ಇದಕ್ಕೆ ಎಷ್ಟು ಕೂಡಿಸಿದ್ರೆ ಅರವತ್ತು ಕೂಡಿಸಿದ್ರೆ ಅದ ಸಂಖ್ಯೆ ಬರ್ತದೆ. ಆ ಸಂಖ್ಯೆ ನೂರು ಪರ್ಸೆಂಟ್ ಆಫ್ ಎ ಇರಲಿ ಅಂದ್ರೆ ಎಷ್ಟಾಗತ್ತೆ ರೀ ಇದು? ಇಲ್ಲಿ percentage ಇಟ್ಕೊಂಡ್ರೆ ನೂರು ಕ್ಯಾನ್ಸಲ್ ಮಾಡೋಣ. ಎಪ್ಪತ್ತೈದು percent of A plus ಅರವತ್ತು is equal to hundred percent of A ಆಗುತ್ತೆ. ಇದು ಈ ಸೈಡ್ ಬಂದ್ರೆ ಎಷ್ಟಾಗತ್ತೆ ರೀ? ಅರವತ್ತು ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆಫ್ ಎ ಆಗುತ್ತೆ. ಇದು ಅರವತ್ತು is equal to percentage divided by ನೂರು ಮಾಡೋಣ ಇಂಟು ಎ. ಇಪ್ಪತ್ತೈದು ಒಂದು ನಾಲ್ಕು ನಾಲ್ಕಲೇ ನೂರು, ಎ is equal to ಎರಡುನೂರ ನಲ್ವತ್ತು ಆಕತಿ. ಇದು ಆ ನಂಬರ್ ಆಗುತ್ತೆ. ಈ ನಂಬರಿಂದ ಫಿಫ್ಟಿ ಪರ್ಸೆಂಟ್ ಎಷ್ಟಾಗುತ್ತೆ ಅಂತಂದು ಕೇಳ್ಯಾರ ನಮ್ಗೆ. ಫಿಫ್ಟಿ ಪರ್ಸೆಂಟ್ ಎಷ್ಟಾಗತ್ತೆ ರೀ? ಇಲ್ಲಿ ನೂರ ಇಪ್ಪತ್ತು ಬರುತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. ನೋಡ್ಲಿ ಒಬ್ಬ ವಿದ್ಯಾರ್ಥಿ ವಿಜ್ಞಾನ ಎರಡುನೂರ ಐವತ್ತು ಅಂಕಗಳಲ್ಲಿ ನಲವತ್ತು ಪರ್ಸೆಂಟ್ ಅಂಕಗಳನ್ನು ಗಳಿಸ್ಯಾನ ಅಂತ ಕೊಟ್ರ. ನೋಡ್ರಿ ವಿಜ್ಞಾನದ ಟೋಟಲ್ ಮಾರ್ಕ್ಸ್ ಎಷ್ಟೈತಿ ಇಲ್ಲಿ? ಟೋಟಲ್ ಎರಡುನೂರ ಐವತ್ತು ಕೊಟ್ಟರ. ಇದ್ರದ್ದು ನಲ್ವತ್ತು ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡನಂದ್ರೆ ಎಷ್ಟಾತ್ರಿ ಇದು? ಜೀರೋ ಜೀರೋ ಇಪ್ಪತ್ತೈದು ನಾಲ್ಕಲಿ ನೂರು. ಇವು ತೆಗೆದುಕೊಂಡಿದ್ದ ಮಾರ್ಕ್ಸ್ ಎಷ್ಟಾತ್ರಿ ಇಲ್ಲಿ? ನೂರು ಬಂದೈತಿ ಇದ್ರದ್ದು. ಆಮೇಲೆ ನೋಡ್ರಿ ಇಲ್ಲಿ.
ಒಟ್ಟು ಶೇಕಡಾವಾರು ಐವತ್ತು ಪರ್ಸೆಂಟ್ ಆಗಾಕ ಅವನು ಸಮಾಜ ವಿಜ್ಞಾನದಲ್ಲಿ ಮುನ್ನೂರ ಐವತ್ತು ಅಂಕಗಳು ಎಷ್ಟು ಅಂಕಗಳನ್ನು ಪಡಿಬೇಕಂತ ಕೇಳಿ ಇಲ್ಲಿ ನೋಡ್ರಿ. ಟೋಟಲ್ ಮಾರ್ಕ್ಸ್ ಎಷ್ಟಾಗತ್ತೆ ರೀ ಇಲ್ಲಿ? ಟೋಟಲ್ ಮಾರ್ಕ್ಸ್ ಎರಡ್ನೂರ ಐವತ್ತು ವಿಜ್ಞಾನ ಪ್ಲಸ್ ಮುನ್ನೂರ ಐವತ್ತು ಸಮಾಜ, ಟೋಟಲ್ ಎಷ್ಟಾತ್ರಿ ಇಲ್ಲಿ? ನೋಡಿ, ಆರುನೂರು ಮಾರ್ಕ್ಸ್ ಆಗತಿ. ಈ ಆರುನೂರು ಮಾರ್ಕ್ಸಿಗೆ ಟೋಟಲ್ percentage ಎಷ್ಟು ಕೊಟ್ಟಂದ್ರೆ ಐವತ್ತು ಪರ್ಸೆಂಟ್. ಆರುನೂರದ ಐವತ್ತು ಪರ್ಸೆಂಟ್ ಎಷ್ಟಾಗತ್ತೆ ರೀ ಇಲ್ಲಿ? ಮುನ್ನೂರು ಮಾರ್ಕ್ಸ್ ತೊಗೋಬೇಕು ಅವ್ರು ಟೋಟಲ್. ಅಂದ್ರೆ ವಿಜ್ಞಾನ ಮತ್ತು ಸೈನ್ಸ್ ಸೋಷಿಯಲ್ ಸೈನ್ಸ್ ಸೇರಿ ಎಷ್ಟು? ಮುನ್ನೂರು ಮಾರ್ಕ್ಸ್ ತೊಗೋಬೇಕು. ಅವು ವಿಜ್ಞಾನದಾಗ ನೂರು ಮಾರ್ಕ್ಸ್ ಅಲ್ಲಿ ತೊಗೊಂಡನ. ಇನ್ನು ಸೋಷಿಯಲ್ದಾಗ ತೊಗೋಬೇಕಾದಿದ್ದು ಎಷ್ಟು ಇಲ್ಲಿ? ಮುನ್ನೂರು ಮೈನಸ್ ನೂರು ಮಾಡಿದ್ರೆ ಎರಡುನೂರು ಮಾರ್ಕ್ಸ್ ತೊಗೋಬೇಕು. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗತ್ತೆ. ನೋಡ್ಲಿ, ಸುರೇಶ್ ತನ್ನ ಸಂಬಳ ಮೂವತ್ತು ಪರ್ಸೆಂಟ್ ಬಾಡಿಗೆಗೆ, ಬಾಡಿಗೆ ಎಷ್ಟೈತ್ರಿ ಇಲ್ಲಿ? ಮೂವತ್ತು ಪರ್ಸೆಂಟ್ ಐತಿ. ಆಮೇಲೆ ಇಪ್ಪತ್ತೈದು ಪರ್ಸೆಂಟ್ ಆಹಾರ, ಆಹಾರಕ್ಕೆ ಎಷ್ಟು ಕೊಡ್ತಾನೆ ಇಲ್ಲಿ? ಇಪ್ಪತ್ತೈದು ಪರ್ಸೆಂಟ್ ಕೊಡ್ತಾನೆ. ಹದಿನೈದು ಪರ್ಸೆಂಟ್ ಪ್ರಯಾಣ, ಪ್ರಯಾಣಕ್ಕೆ ಎಷ್ಟೈತ್ರಿ? ಹದಿನೈದು ಪರ್ಸೆಂಟ್. ಹತ್ತು ಪರ್ಸೆಂಟ್ ಮನೋರಂಜನೆ ಕೊಟ್ಟಾನ. ಅಂದ್ರೆ ಎಷ್ಟು ಟೋಟಲ್ ಖರ್ಚು ಎಷ್ಟೈತ್ರಿ ಇಲ್ಲಿ? ಐದೈದು ಹತ್ತು ಒಂದು ಮೂರೆರಡು ಐದು ಆರು ಏಳು ಎಂಬತ್ತು ಪರ್ಸೆಂಟ್ ಖರ್ಚಾತು. ಒಂದು ಟೋಟಲ್ ಅಮೌಂಟ್ ಎಷ್ಟು ಇರ್ತೈತ್ರಿ? ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ. ಇದ್ರ ಹಂಡ್ರೆಡ್ ಪರ್ಸೆಂಟ್ನ್ಯಾಗ ಎಂಬತ್ತು ಪರ್ಸೆಂಟ್ ಹೋದ್ರೆ ಎಷ್ಟು ಉಳಿತ್ರಿ? ಇಪ್ಪತ್ತು ಪರ್ಸೆಂಟ್ ಉಳಿತೈತಿ. ಇದು ಸೇವ್ ಆಕತಿ. ಇದ್ರದ್ದು ವ್ಯಾಲ್ಯೂ ಎಷ್ಟು ಕೊಟ್ಟನ್ರಿ? ನಾಲ್ಕು ಸಾವಿರ ಕೊಟ್ಟನ. ನಾವು ಟೋಟಲ್ ಎಷ್ಟೈತ್ರಿ? ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ಸೇವ್ ಇದ್ದಿದ್ದು ಇಪ್ಪತ್ತು ಪರ್ಸೆಂಟ್. ಐದು ಮಾಡಿದ್ರೆ ಎಷ್ಟು ಆಗತ್ರಿ ಇದು? ಹಂಡ್ರೆಡ್ ಪರ್ಸೆಂಟ್ ಆಗತಿ. ಇಂಟು ಐದು ಮಾಡಿದ್ದು ಇಪ್ಪತ್ತು ಸಾವಿರ ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ರವಿ ತನ್ನ ಸಂಬಳದ ಮೂವತ್ತೈದು ಪರ್ಸೆಂಟ್ ಮನೆ ಬಾಡಿಗೆ, ಮನೆ ಬಾಡಿಗೆ ಎಷ್ಟು ಕೊಡ್ತಾನ್ರಿ ಇಲ್ಲಿ? ಮೂವತ್ತೈದು ಪರ್ಸೆಂಟ್ ಕೊಡ್ತಾನೆ. ಆಮೇಲೆ ಇಪ್ಪತ್ತು ಪರ್ಸೆಂಟ್ ಆಹಾರ, ಆಹಾರಕ್ಕೆ ಎಷ್ಟು ರೀ? ಇಪ್ಪತ್ತು ಪರ್ಸೆಂಟ್. ಹದಿನೈದು ಪರ್ಸೆಂಟ್ ಶಿಕ್ಷಣ, ಶಿಕ್ಷಣಕ್ಕೆ ಹದಿನೈದು ಪರ್ಸೆಂಟ್ ಕೊಡ್ತಾನೆ. ಮತ್ತು ಹತ್ತು ಪರ್ಸೆಂಟ್ ಸಾರಿಗೆ ಕೊಡ್ತಾನೆ. ಸಾರಿಗೆಗೆ ಎಷ್ಟಾಯ್ತು ರೀ? ಹತ್ತು ಪರ್ಸೆಂಟ್. ಟೋಟಲ್ ಖರ್ಚು ಎಷ್ಟಾಯ್ತು ರೀ? ಐದು ಐದು ಹತ್ತು, ಮೂರೆರಡು ಐದು ಆರು ಏಳು, ಎಂಬತ್ತು ಪರ್ಸೆಂಟ್ ಖರ್ಚಾಗ್ತಿದೆ. ಒಂದು ಟೋಟಲ್ ಅಮೌಂಟ್ ಎಷ್ಟು ಇರ್ತೈತೆ ರೀ ಇಲ್ಲಿ? ಹಂಡ್ರೆಡ್ ಇರ್ತೈತಿ. ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ. ಇಲ್ಲಿ ಸೇವಿಂಗ್ಸ್ ಎಷ್ಟಾಗತ್ತೆ ರೀ? ಇದು ಹಂಡ್ರೆಡ್ ಪರ್ಸೆಂಟ್ನ್ಯಾಗ ಎಂಬತ್ತು ಪರ್ಸೆಂಟ್ ಖರ್ಚು ಮಾಡ್ಯಾನ, ಉಳಿದು ಇಪ್ಪತ್ತು ಪರ್ಸೆಂಟ್ ಉಳಿತೈತಿ. ಈ ಸೇವಿಂಗ್ಸದ್ದು ವ್ಯಾಲ್ಯೂ ಕೊಟ್ರೆ ಇಪ್ಪತ್ತು ಪರ್ಸೆಂಟದ್ದು ಎಷ್ಟು ರೀ ಇಲ್ಲಿ? ನಾಲ್ಕು ಸಾವಿರದ ಐನೂರು ಕೊಟ್ಟಾನ. ನಮಗೆ ಟೋಟಲ್ ಎಷ್ಟೈತೆ ರೀ? ಹಂಡ್ರೆಡ್ ಪರ್ಸೆಂಟ್ ಐತೆ ಒಂದು ಟೋಟಲ್ ಅಮೌಂಟು. ಇಂಟು ಐದು ಮಾಡಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ. ಇಂಟು ಐದು ಮಾಡಿದ್ರೆ ಎಷ್ಟಾಯ್ತು ರೀ ಇದು? ಇಪ್ಪತ್ತೆರಡು ಸಾವಿರದ ಐನೂರು ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ನೋಡ್ಲಿ, ಇಲ್ಲಿ ಅವನು ಒಟ್ಟು ತಿಂಗಳ ಆದಾಯ ಎಷ್ಟು ಅಂತ ಕೇಳ್ಯಾನ ಇಲ್ಲಿ ಲಾಸ್ಟಿಗೆ. ಅನಿಲ್ ತನ್ನ ಆದಾಯ ಮೂವತ್ತು ಪರ್ಸೆಂಟ್ ಬಾಡಿಗೆ ಖರ್ಚು ಮಾಡ್ತಾನೆ. ಟೋಟಲ್ ಅಮೌಂಟ್ ಎ ಅಂತ ಇರಲಿ. ಮೂವತ್ತು ಪರ್ಸೆಂಟ್ ಖರ್ಚು ಮಾಡಿದ್ರೆ ಉಳಿದ ಎಷ್ಟು? ಎಪ್ಪತ್ತು ಪರ್ಸೆಂಟ್. ಅಂದ್ರೆ ಎಪ್ಪತ್ತಪ್ಪ ನೂರಾಗುತ್ತೆ. ಉಳಿದ ಆದಾಯದ ಇಪ್ಪತ್ತು ಪರ್ಸೆಂಟ್ ಆಹಾರಕ್ಕೆ, ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಉಳಿದಿದ್ದು ಎಷ್ಟು? ಎಂಬತ್ತಪ್ಪ ನೂರಾಗುತ್ತೆ ಉಳಿದಿದ್ದು ರೊಕ್ಕದಾಗ. ಮತ್ತು ತಿಂಗಳದ ಅಂತ್ಯದಲ್ಲಿ ಅವನ ಹತ್ರ ಎಷ್ಟು ಉಳಿತೈತ್ರಿ? ಉಳಿದಿದ್ದ ಅಮೌಂಟು ಹದಿಮೂರು ಸಾವಿರದ ನಾಲ್ಕುನೂರ ನಲ್ವತ್ತು ಉಳಿತಿ. ಅವ್ನ ಒಟ್ಟು ತಿಂಗಳ ಆದಾಯ ಎಷ್ಟು ಅಂತ ಕೇಳಿ ಜೀರೋ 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 ಎರಡು ನಾಲ್ಕು ಎಂಟು ಎರಡು ಐದು ಹತ್ತು.
ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಜೀರೋ, ಏಳು ಒಂದ್ಲೆ ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಎಂಟ್ಲೆ ಐವತ್ತಾರು, ನಾಲ್ಕುನೂರ ಎಂಬತ್ತು. ಇಲ್ಲಿ ಐವತ್ತೈತಿ. ಅಮೌಂಟ್ is equal to ನಾಲ್ಕುನೂರ ಎಂಬತ್ತು ಇಂಟು ಐದು ಮಾಡಿದ್ರೆ ಎಷ್ಟು ಬಂತು ರೀ? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಂತು. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗುತ್ತೆ. ನೋಡ್ರಿ, ಸುರೇಶ್ ತನ್ನ ಆದಾಯ ಹದಿನೈದು ಪರ್ಸೆಂಟ್ ಆಹಾರಕ್ಕೆ ಖರ್ಚು ಮಾಡ್ತಾನೆ. ಅಂದ್ರೆ ಅಮೌಂಟ್ನಾಗ ಹದಿನೈದು ಪರ್ಸೆಂಟ್ ಖರ್ಚು ಮಾಡಿದ್ರೆ ಎಷ್ಟು ಉಳಿತೈತಿ ರೀ? ಎಂಬತ್ತೈದು ಪರ್ಸೆಂಟ್ ಆಫ್ ನೂರು ಉಳಿತೈತಿ. ಉಳಿದ ಹಣ ಅಂದ್ರೆ ಖರ್ಚು ಮಾಡಿ ಉಳಿದ ಹಣದೊಳಗೆ ಹತ್ತು ಪರ್ಸೆಂಟ್ನ ಪ್ರಯಾಣಕ್ಕೆ ಖರ್ಚು ಮಾಡ್ತಾನೆ. ಅಂದ್ರೆ ಹತ್ತು ಪರ್ಸೆಂಟ್ ಉಳಿದಿದ್ದು ಎಷ್ಟು ರೀ? ತೊಂಬತ್ತಪ್ಪ ನೂರು. ನೂರ ಎಂಬತ್ತು ರೂಪಾಯಿ ದಾನ ನೀಡ್ತಾನೆ, ಮೈನಸ್ ನೂರ ಎಂಬತ್ತು. ಅವನ ಕಡೆ ಉಳಿದಿದ್ದು ಎಷ್ಟು ರೀ? ಹದಿಮೂರು ನೂರ ಐವತ್ತು ರೂಪಾಯಿ ಉಳಿತೈತಿ. ಹದಿಮೂರು ನೂರ ಐವತ್ತು ಪ್ಲಸ್ ನೂರ ಎಂಬತ್ತು ಮಾಡಿದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? ಹದಿನೈದು ನೂರ ಮೂವತ್ತು ರೂಪಾಯಿ ಆಕತಿ. ಅಂದ್ರೆ ಅಮೌಂಟ್ is into ಎಂಬತ್ತೈದಪ್ಪ ನೂರು ಇಂಟು ತೊಂಬತ್ತಪ್ಪ ನೂರು ಆಕತಿ. ಜೀರೋ ಜೀರೋ ಇದು ಐದು ಹದಿನೇಳು ಐದು ಇಪ್ಪತ್ತಲೆ ಆಕತಿ. ಇಲ್ಲಿ ನೋಡ್ರಿ, ಒಂಬತ್ತು ಒಂದ್ಲೆ ಒಂಬತ್ತು ಹದಿನೇಳು ನೂರ ಎಪ್ಪತ್ತು, ಹದಿನೇಳು ಹತ್ತಲೆ ನೂರ ಎಪ್ಪತ್ತು. ಅಮೌಂಟ್ ಎಷ್ಟಾಗತ್ತೆ ರೀ ಇಲ್ಲಿ? ಎರಡು ಸಾವಿರ ರೂಪಾಯಿ ಬರ್ತೈತೆ. ಅಂದ್ರೆ ಆಪ್ಷನ್ ಬಿ ಇಲ್ಲೇ ಕರೆಕ್ಟ್ ಆಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಸಂಬಳದ ಹದಿನೈದು ಪರ್ಸೆಂಟ್ನ ಬಾಡಿಗೆ ಕೊಡ್ತಾನೆ. ಒಟ್ಟು ಮಾಸಿಕ ಆದಾಯ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. Amount is equal to fifteen percent ಕೊಟ್ಟು ಉಳಿದಿದ್ದಷ್ಟು ಎಂಬತ್ತೈದು ಪರ್ಸೆಂಟ್ ಅಂದ್ರೆ ಎಂಬತ್ತೈದಪ್ಪ ನೂರು ಇಂಟು ಉಳಿದ ಹಣದದ್ದು ಅಂದ್ರೆ ಖರ್ಚು ಮಾಡಿ ಉಳಿದ ಹಣದೊಳಗೆ ಇಪ್ಪತ್ತೈದು ಇಪ್ಪತ್ತು ಪರ್ಸೆಂಟ್ ಆಹಾರಕ್ಕೆ ಅಂದ್ರೆ ಎಷ್ಟು ಉಳಿತ್ರಿ? ಎಂಬತ್ತಪ್ಪ ನೂರು ಉಳಿತೈತಿ. ಒಳ್ಳೆ ಒಳ್ಳೆ ಉಳಿದ ಹತ್ತು ಪರ್ಸೆಂಟನ್ನು ಸಾರಿಗೆ ಖರ್ಚು ಮಾಡ್ತಾನೆ. ಅಂದ್ರೆ ಎಷ್ಟು? ಹತ್ತು ಪರ್ಸೆಂಟ್ ಖರ್ಚು ಮಾಡಿ ತೊಂಬತ್ತಪ್ಪ ನೂರು ಆಕತಿ. ಎಲ್ಲ ಖರ್ಚು ಮಾಡಿದ ನಂತರ ಅವನಿಗೆ ಆರು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಉಳಿತೈತಿ. ಇದು ಎಲ್ಲ ಖರ್ಚು ಮಾಡಿದ ನಂತರ ನೋಡ್ರಿ, ಈ ಜೀರೋ ಜೀರೋ ಕ್ಯಾನ್ಸಲ್ ಮಾಡೋಣ್ರಿ. ನಾಲ್ಕು ಎರಡಲೆ ಎಂಟು, ನಾಲ್ಕು ಐದಲೆ ನಾಲ್ಕು ಇಪ್ಪತ್ತೈದಲೆ ನೂರು ಆಕತಿ. ಐದು ಹದಿನೇಳು ಐದು ಐದಲೆ ಹತ್ತಿಲೆ ನೋಡ್ರಿ, ಎರಡು ಒಂದ್ಲೆ ಎರಡು ಐದಲೆ ಹತ್ತು, ಹದಿನೇಳು ಒಂದ್ಲೆ ಹದಿನೇಳು ಮೂರಲೆ ಐವತ್ತೊಂದು, ಹದಿನೇಳು ಆರಲೆ ನೂರ ಎರಡು, ಮುನ್ನೂರ ಅರವತ್ತು, ಒಂಬತ್ತು ಒಂದ್ಲೆ ಒಂಬತ್ತು ನಾಲ್ಕಲೆ ಮೂವತ್ತಾರು. ಇಲ್ಲಿ ಅಮೌಂಟ್ is equal to ಇದೆಷ್ಟು? ಇಪ್ಪತ್ತ ಐದು ಇಂಟು ಎರಡುನೂರ ಐವತ್ತು ಇಂಟು ನಲ್ವತ್ತು ಬರ್ತೈತಿ. ಅಂದ್ರೆ ಎಷ್ಟಾಗುತ್ತೆ? ಇಪ್ಪತ್ತೈದು ನಾಲ್ಕಲೆ ನೂರು, ಎರಡು ಜೀರೋ. ಅಮೌಂಟ್ ಎಷ್ಟು? ಹತ್ತು ಸಾವಿರ ಒಂಥರ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗುತ್ತೆ. ಅರವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಹಿಂದಿದ ಪಾಸಕರ, ಹಿಂದಿ ಅರವತ್ತು ಪರ್ಸೆಂಟ್, ಒಳ್ಳೆ ನಲ್ವತ್ತೈದು ಪರ್ಸೆಂಟ್ ವಿಜ್ಞಾನ, ವಿಜ್ಞಾನ ಎಷ್ಟು ಇಲ್ಲಿ ನಲ್ವತ್ತೈದು ಪರ್ಸೆಂಟ್, ಎರಡು ವಿಷಯದೊಳಗೆ ಮೂವತ್ತೈದು ಪರ್ಸೆಂಟ್, ಎರಡು ಸಬ್ಜೆಕ್ಟ್ ಮೂವತ್ತೈದು ಪರ್ಸೆಂಟ್. ನೋಡ್ರಿ, when diagram ಹಾಕೋಣ ಇಲ್ಲಿ. ಎರಡು ಎರಡು ವಿಷಯದಲ್ಲಿ ಫೇಲಾದ ವಿದ್ಯಾರ್ಥಿಗಳ ಶೇಕಡಾವಾರು ಕೇಳ್ಯಾರ ಇಲ್ಲಿ. ಇಲ್ಲಿ ಮೂವತ್ತೈದು ಪರ್ಸೆಂಟ್ ಬೋತ್ ಇದೆ, ಇಲ್ಲಿ ಸೈನ್ಸ್, ಇಲ್ಲಿ ಹಿಂದಿ. ಹಿಂದಿದಾಗ ಟೋಟಲ್ ಪಾಸ್ ಅರವತ್ತು ಪರ್ಸೆಂಟ್ ಐತಿ, ಅಲ್ಲಿ ಇಲ್ಲಿ ಮೂವತ್ತೈದು ಪರ್ಸೆಂಟೇಜ್ ಮಂದಿ ಬರ್ದೀವಿ. ಉಳಿದಿದ್ದು ಎಷ್ಟು? ಇಪ್ಪತ್ತೈದು ಪರ್ಸೆಂಟ್. ಇಲ್ಲಿ ಸೈನ್ಸ್ನಾಗ ನಲ್ವತ್ತೈದು ಪರ್ಸೆಂಟ್ ಐತಿ, ಅಲ್ಲಿ ಮೂವತ್ತೈದು ಐತಿ, ಉಳಿದಿದ್ದು ಹತ್ತು ಪರ್ಸೆಂಟ್. ಟೋಟಲ್ ಪಾಸ್ ಎಷ್ಟಾಯ್ತು ಇಲ್ಲಿ?
ಟೋಟಲ್ ಪಾಸ್ ಇಪ್ಪತ್ತೈದು ಪ್ಲಸ್ ಮೂವತ್ತೈದು ಪ್ಲಸ್ ಹತ್ತು ಎಷ್ಟಾಗುತ್ತೆ? ಎಪ್ಪತ್ತು ಪರ್ಸೆಂಟ್ ಪಾಸ್ ಆಗುತ್ತೆ. ಇಲ್ಲಿ ಫೇಲ್ ಆದವ್ರು ಎಷ್ಟು? ಇಲ್ಲಿ ನೂರು ಮೈನಸ್ ಎಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಮೂವತ್ತು ಪರ್ಸೆಂಟ್ ಮಂದಿ ಫೇಲ್ ಆಗಿರ್ತದೆ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಗೈತಿ. ಒಂದು ತರಗತಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಇಂಗ್ಲೀಷ್ನಲ್ಲಿ ಪಾಸ್ ಆಕಾರ. ನೋಡ್ರಿ, ಇಂಗ್ಲೀಷ್ ಎಷ್ಟೈತಿ? ಎಪ್ಪತ್ತೈದು ಪರ್ಸೆಂಟ್ ಮಂದಿ ಪಾಸ್ ಆಕಾರ. ಅರವತ್ತೈದು ಪರ್ಸೆಂಟ್ ಗಣಿತ ಮ್ಯಾಥ್ಸ್ ಒಳಗೆ ಎಷ್ಟು? ಅರವತ್ತೈದು ಪರ್ಸೆಂಟ್. ಇಲ್ಲಿ ಹದಿನೈದು ಪರ್ಸೆಂಟ್ ಇದು ಎರಡು ವಿಷಯಗಳಲ್ಲಿ ಫೇಲ್, ಎರಡು ಎರಡು ಸಬ್ಜೆಕ್ಟ್ನಾಗ ಫೇಲ್ ಆದವ್ರು ಎಷ್ಟು ಇಲ್ಲಿ ಹದಿನೈದು ಪರ್ಸೆಂಟ್ ಇರ್ತೈತಿ. ಅಂದ್ರೆ ಟೋಟಲ್ percentage ನಾವು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಅಂತ ತೊಗೊಂತೀವಿ. ಇಲ್ಲಿ ಪಾಸ್ ಎಷ್ಟಾಗತ್ತೆ ರೀ? ಇಲ್ಲಿ ಟೋಟಲ್ ಪಾಸ್ ಹಂಡ್ರೆಡ್ ಪರ್ಸೆಂಟ್ನಾಗ ಹದಿನೈದು ಪರ್ಸೆಂಟ್ ಹೋದ್ರೆ ಎಂಬತ್ತೈದು ಪರ್ಸೆಂಟ್ ಪಾಸ್ percentage ಆಗುತ್ತೆ. ಇಲ್ಲಿ ನೋಡ್ರಿ, ನಮಗೇನು ಕೇಳ್ಯಾರ ಇಲ್ಲಿ? ಎಷ್ಟು ಶೇಕಡಾವಾರು ವಿದ್ಯಾರ್ಥಿ ಎರಡು ವಿಷಯಗಳಲ್ಲಿ ಪಾಸ್ ಆಗಿದೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಎರಡು ಸಬ್ಜೆಕ್ಟ್ನಾಗ ಪಾ ಪಾಸ್ ಆದ್ರೆ ಎಂಬತ್ತೈದು ಪರ್ಸೆಂಟ್ ಆಗುತ್ತೆ. ನೋಡ್ರಿ, ಎರಡು ಸಬ್ಜೆಕ್ಟ್ನಾಗ ಪಾಸ್ ಆದವರು ಎ ಯೂನಿಯನ್ ಎಮ್ ಅಂತ ತೊಗೊಂತೀವಿ is equal to ಇಲ್ಲಿ ಇಂಗ್ಲೀಷ್ನಾಗ ಪಾಸ್ ಆದವರು ಪ್ಲಸ್ ಮ್ಯಾಥ್ಸ್ನಾಗ ಪಾಸ್ ಆದವರು ಮೈನಸ್ ಇಲ್ಲಿ ಎರಡು ವಿಷಯಗಳಲ್ಲಿ ಫೇಲ್ ಆದವ್ರದ್ದು ಎ ಇಂಟರ್ಸೆಕ್ಷನ್ ಎಮ್ ಅಂತ ತೊಗೊಂತೀವಿ. ಇಲ್ಲಿ ಎರಡು ದರ ಪಾಸ್ ಆದವರು ಎಂಬತ್ತೈದು ಪರ್ಸೆಂಟ್. ಇಲ್ಲಿ ಇಂಗ್ಲೀಷ್ ಎಷ್ಟು ಕೊಟ್ಟಾರೆ? ಎಪ್ಪತ್ತೈದು ಪರ್ಸೆಂಟ್ ಕೊಟ್ಟಾರೆ. ಮ್ಯಾಥ್ಸ್ ಎಷ್ಟೈತ್ರಿ? ಅರವತ್ತೈದು ಐತಿ. ಮೈನಸ್ ಇದು ಎರಡು ವಿಷಯಗಳಲ್ಲಿ ಫೇಲ್ ಆದವ್ರದ್ದು ಈಚೆ ಕಡೆ ಬಂದ್ರೆ ಪ್ಲಸ್ ಆಗುತ್ತೆ. ಅದು ಎಪ್ಪತ್ತೈದು ಪ್ಲಸ್ ಅರವತ್ತೈದು ಮಾಡಿದ್ರೆ ಎಷ್ಟಾಗುತ್ತೆ ರೀ? ನೂರ ನಲ್ವತ್ತಾಗುತ್ತೆ. ಮೈನಸ್ ಎಂಬತ್ತೈದು ಎಷ್ಟು ಬರುತ್ತೆ ರೀ ಇದು? ಎರಡು ವಿಷಯಗಳಲ್ಲಿ ಫೇಲ್ ಆದವ್ರದ್ದು ಐವತ್ತೈದು percentage ಬರುತ್ತೆ. ಅಂದ್ರೆ ಇಲ್ಲಿ ಆಪ್ಷನ್ ಇಲ್ಲ, ಇದು ಒಂದು ಐವತ್ತೈದು ಪರ್ಸೆಂಟ್ ಆಪ್ಷನ್ ಸಿ ಮಾಡ್ಕೋರಿ ಇದನ್ನು. ಒಂದು ತರಗತಿಯಲ್ಲಿ ಅರವತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ವಿಜ್ಞಾನದಲ್ಲಿ ಪಾಸ್ ಆಗ್ಯಾರ. ಅಂದ್ರೆ ವಿಜ್ಞಾನದ ಪಾಸ್ ಆದವ್ರದ್ದು ಎಷ್ಟೈತಿ ಇಲ್ಲಿ? ಅರವತ್ತೈದು ಪರ್ಸೆಂಟ್ ಕೊಟ್ಟಾರ. ಎಪ್ಪತ್ತೈದು ಪರ್ಸೆಂಟ್ ಗಣಿತದಲ್ಲಿ, ಗಣಿತ ಎಷ್ಟೈತಿ? ಎಪ್ಪತ್ತೈದು ಪರ್ಸೆಂಟ್ ಪಾಸ್ ಐತಿ. ಹದಿನೈದು ಪರ್ಸೆಂಟ್ ಎರಡು ವಿಷಯಗಳಲ್ಲಿ ಫೇಲ್, ಎರಡು ಫೇಲ್ ಎಷ್ಟೈತಿ? ಹದಿನೈದು ಪರ್ಸೆಂಟ್ ಕೊಟ್ಟಾರ. ಟೋಟಲ್ ಟೋಟಲ್ ಎಷ್ಟು ಇರ್ತೈತಿ ರೀ percentage? ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ. ಇಲ್ಲಿ ಟೋಟಲ್ ಪಾಸ್ ಎಷ್ಟಾಗತ್ತೆ? ಇಲ್ಲಿ ಹಂಡ್ರೆಡ್ ಮೈನಸ್ ಹದಿನೈದು ಮಾಡಿದ್ರೆ ಟೋಟಲ್ ಪಾಸ್ ಎಂಬತ್ತೈದು ಪರ್ಸೆಂಟ್ ಆಗುತ್ತೆ. ಅಂದ್ರೆ ಇಲ್ಲಿ ನೋಡ್ರಿ, science union maths is equal to science plus maths minus science intersection maths ಆಗುತ್ತೆ. ಇಲ್ಲಿ ಎರಡು ಪಾಸ್ ಆದವರು, ಇಲ್ಲಿ ಸೈನ್ಸ್ ಅಷ್ಟ, ಇಲ್ಲಿ ಮ್ಯಾಥ್ಸ್ ಅಷ್ಟ, ಇಲ್ಲಿ ಎರಡುದ್ರಾಗು ಫೇಲ್ ಆದವರು ಇವರು. ಅಂದ್ರೆ ನೋಡ್ರಿ, ಪಾಸ್ ಆದವ್ರು ಎಷ್ಟೈತ್ರಿ ಇಲ್ಲಿ? ಟೋಟಲ್ ಬಂದಿದ್ದು ಎಂಬತ್ತೈದು ಪರ್ಸೆಂಟ್ ಬಂದೈತಿ. ಈ ಸೈನ್ಸ್ನಾಗ ಅರವತ್ತೈದು ಐತಿ, ಮ್ಯಾಥ್ಸ್ನಾಗ ಎಪ್ಪತ್ತೈದು, ಮೈನಸ್ ಎಸ್ ಇಂಟರ್ಸೆಕ್ಷನ್ ಎಮ್ ಮಾಡೋಣ. ಈಚೆ ಕಡೆ ಬಂದ್ರೆ ಇದು ಪ್ಲಸ್ ಆಗುತ್ತೆ, ಎಸ್ ಇಂಟರ್ಸೆಕ್ಷನ್ ಎಮ್. ಇದು ನೂರ ನಲ್ವತ್ತು ಮೈನಸ್ ಎಂಬತ್ತೈದು ಆಗುತ್ತೆ. ಎರಡು ವಿಷಯದೊಳಗೆ ಫೇಲ್ ಆದವ್ರು ಎಷ್ಟಾಗುತ್ತೆ ಇಲ್ಲಿ? ಐವತ್ತೈದು percentage ಬರ್ತೈತಿ. ಈ ಎರಡು ವಿಷಯದೊಳಗೆ ಫೇಲ್ ಆದವ್ರ ವ್ಯಾಲ್ಯೂ ಕೊಟ್ಟರೆ ಎಷ್ಟು ರೀ? ನೂರ ಇಪ್ಪತ್ತೊಂದು. ಅಂದ್ರೆ ಐವತ್ತೈದು percentage is equal to ನೂರ ಇಪ್ಪತ್ತೊಂದು, ಐ ಹನ್ನೊಂದು ಐದು ಹನ್ನೊಂದು ಒಂದಲೇ ನೂರ ಇಪ್ಪತ್ತೊಂದು. percentage ಟೋಟಲ್ ಎಷ್ಟು ಇರ್ತೈತೆ ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್. ಅಂದರೆ ಇಂಟು ಇಪ್ಪತ್ತು ಮಾಡಿದರೆ ನೂರು, ಇಂಟು ಹನ್ನೊಂದಕ್ಕೆ ಇಪ್ಪತ್ತು ಮಾಡಿದ್ರೆ ಎರಡುನೂರ ಇಪ್ಪತ್ತು ಬರ್ತೈತೆ. ಅಂದರೆ ಆಪ್ಷನ್ ಬಿ ಕರೆಕ್ಟ್ ಆಗೈತಿ.
ಒಂದು ತರಗತಿಯಲ್ಲಿ ಐವತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಗಣಿತದಲ್ಲಿ ಪಾಸ್ ಆಗ್ಯಾರ. ಗಣಿತ ಎಷ್ಟು ಮಂದಿ ಪಾಸ್ ಆಗ್ಯಾರ? ಐವತ್ತೈದು ಮಂದಿ, ಐವತ್ತೈದು ಪರ್ಸೆಂಟ್. ಮತ್ತು ಅರವತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಇಂಗ್ಲೀಷ್, ಇಂಗ್ಲೀಷ್ನಾಗ ಎಷ್ಟು ಮಂದಿ? ಅರವತ್ತೈದು ಪರ್ಸೆಂಟ್ ಪಾಸ್ ಆಗ್ಯಾರ. ಇಪ್ಪತ್ತೈದು ಪರ್ಸೆಂಟ್ ವಿದ್ಯಾರ್ಥಿ ಎರಡು ವಿಷಯ ಪಾಸ್ ಆಗ್ಯಾರ. ಎರಡು ಸಬ್ಜೆಕ್ಟ್ ಪಾಸ್ ಎಷ್ಟು ಕೊಟ್ಟಾರ ಇಲ್ಲಿ? ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟಾರ. ಹಂಗಾರ ಎಷ್ಟು ಶೇಕಡಾವಾರು ವಿದ್ಯಾರ್ಥಿಗಳು ಎರಡು ವಿಷಯದಲ್ಲಿ ಫೇಲ್ ಆಗ್ಯಾರ ಅಂತ ಕೊಟ್ಟರೆ when diagram ಹಾಕೊಂಡ್ರಿ. ಇಲ್ಲಿ ಎರಡು ಸಬ್ಜೆಕ್ಟ್ ಪಾಸ್ ಆದವ್ರು ನಡಬರ್ಕ್ ಬರ್ರಿ ಇಪ್ಪತ್ತೈದು ಪರ್ಸೆಂಟ್. ಇಲ್ಲಿ ಮ್ಯಾಥ್ಸ್, ಇಲ್ಲಿ ಇಂಗ್ಲೀಷ್ ಆಗುತ್ತೆ. ಇಲ್ಲಿ ಮ್ಯಾಥ್ಸ್ನಾಗ ಟೋಟಲ್ ಎಷ್ಟು? ಐವತ್ತೈದು ಪರ್ಸೆಂಟ್ ಪಾಸ್ ಆಗ್ಯಾರ. ಇಲ್ಲಿ ಆಗಲೇ ಇಪ್ಪತ್ತೈದು ಬರ್ದೀವಿ, ಉಳಿದಿದ್ದು ಎಷ್ಟು ಇಲ್ಲಿ? ಮೂವತ್ತು ಉಳಿದೈತಿ. ಇಲ್ಲಿ ಇಂಗ್ಲೀಷ್ನಾಗ ಟೋಟಲ್ ಅರವತ್ತೈದು ಪರ್ಸೆಂಟ್ ಐತಿ, ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆಗಲೇ ಬರ್ದೀವಿ, ಇನ್ನು ಉಳಿದಿದ್ದು ಎಷ್ಟು ರೀ? ನಲವತ್ತು. ಅಂದ್ರೆ ಇದು ಅರವತ್ತೈದು ಮೈನಸ್ ಇಪ್ಪತ್ತೈದು ಮಾಡಿದ್ರೆ ನಲ್ವತ್ತು ಬರ್ತೈತಿ. ಈಗ ಐವತ್ತೈದು ಮೈನಸ್ ಇಪ್ಪತ್ತೈದು ಮಾಡಿದ್ರೆ ಮೂವತ್ತು ಬರ್ತೈತಿ. ಇವು ಮೂವತ್ತು, ಇಪ್ಪತ್ತೈದು, ನಲ್ವತ್ತು ಕೂಡಿಸಿದ್ರೆ ಎಷ್ಟಾಗತ್ತೆ ಟೋಟಲ್? ಟೋಟಲ್ ಪಾಸ್ ಎಷ್ಟಾಯ್ತು ಇಲ್ಲಿ? ಮೂವತ್ತು ಪ್ಲಸ್ ಇಪ್ಪತ್ತೈದು ಪ್ಲಸ್ ನಲ್ವತ್ತು ಮಾಡಿದ್ರೆ ಎಪ್ಪತ್ತು, ತೊಂಬತ್ತೈದು ಪರ್ಸೆಂಟ್ ಪಾಸ್ ಆಯ್ತು. ಇಲ್ಲಿ ಫೇಲ್ ಆದವ್ರು ಎಷ್ಟು ರೀ ಇಲ್ಲಿ? ನೂರು ಮೈನಸ್ ತೊಂಬತ್ತೈದು ಮಾಡಿದ್ರೆ ಐದು percentage ಮಂದಿ ಫೇಲ್. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಯ್ತು. ನಮ್ಮ channel subscribe ಇಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಇಲ್ಲಿ ಒಂದು ತರಗತಿಯಲ್ಲಿ ಹದಿನೈದು ಐವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ವಿಜ್ಞಾನದಲ್ಲಿ ಪಾಸ್ ಅಂತ ಅಂದ್ಕೊಟ್ರೆ ವಿಜ್ಞಾನ ಎಷ್ಟು ಮಂದಿ? ಐವತ್ತು ಪರ್ಸೆಂಟು. ಆಮೇಲೆ ನಲ್ವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಇತಿಹಾಸ, ಇತಿಹಾಸ ಎಷ್ಟೈತಿ ಇಲ್ಲಿ? ನಲ್ವತ್ತು ಪರ್ಸೆಂಟ್. ಆಮೇಲೆ ಎರಡು ಸಬ್ಜೆಕ್ಟ್ ಪಾಸ್ ಎಷ್ಟು ಕೊಟ್ರೆ? ಹದಿನೈದು ಪರ್ಸೆಂಟ್. ಇಲ್ಲಿ when diagram ಹಾಕೊಂಡು ನಾವು. ಇಲ್ಲಿ ಎರಡು ಸಬ್ಜೆಕ್ಟ್ ಪಾಸ್ ಆದವ್ರು ಎಷ್ಟು ರೀ? ಹದಿನೈದು ಪರ್ಸೆಂಟ್. ಇದು ವಿಜ್ಞಾನ, ಈ ಬಾಕ್ಸ್, ಈ ಬಾಕ್ಸ್ ಇತಿಹಾಸ ಆಗುತ್ತೆ. ನೋಡ್ರಿ ಇಲ್ಲಿ ಟೋಟಲ್ ವಿಜ್ಞಾನದಾಗ ಎಷ್ಟು ಪರ್ಸೆಂಟ್ ಕೊಟ್ರೆ? ಐವತ್ತು ಪರ್ಸೆಂಟ್ ಕೊಟ್ರೆ. ಇಲ್ಲಿ ಆಗಲೇ ಹದಿನೈದು ಪರ್ಸೆಂಟ್ ಬರ್ದೀವ್ರಿ ನಾವು, ಅದನ್ನು ಮೈನಸ್ ಮಾಡ್ಕೋಬೇಕಾಗತ್ತೆ. ಎಷ್ಟಾಗತ್ತೆ ರೀ ಇಲ್ಲಿ? ಮೂವತ್ತೈದು ಬರ್ತೈತಿ, ಮೂವತ್ತೈದು ಪರ್ಸೆಂಟ್ ಉಳಿತೈತಿ. ಇಲ್ಲಿ ಇತಿಹಾಸದಾಗ ಟೋಟಲ್ ಎಷ್ಟು ಕೊಟ್ಟನ್ರಿ? ನಲ್ವತ್ತು ಪರ್ಸೆಂಟ್ ಕೊಟ್ಟಾನ, ನಲ್ವತ್ತು ಪರ್ಸೆಂಟ್. ಇಲ್ಲಿ ಹದಿನೈದು ಪರ್ಸೆಂಟ್ ಬರ್ದೀವಿ, ಅದನ್ನು ಮೈನಸ್ ಮಾಡ್ಕೋಬೇಕು. ಎಷ್ಟು ಉಳಿತ್ರಿ? ಇಪ್ಪತ್ತೈದು ಪರ್ಸೆಂಟ್ ಉಳಿತಿ. ಇಲ್ಲಿ ಟೋಟಲ್ ಪಾಸ್ ಎಷ್ಟಾಯ್ತು? ಇಲ್ಲಿ ಟೋಟಲ್ ಪಾಸ್ ವಿಜ್ಞಾನದಾಗ ಮೂವತ್ತೈದು ಪರ್ಸೆಂಟ್, ಇತಿಹಾಸದಾಗ ಇಪ್ಪತ್ತೈದು ಪರ್ಸೆಂಟ್, ಎರಡದ್ರೊಳಗೆ ಹದಿನೈದು ಪರ್ಸೆಂಟ್. ಟೋಟಲ್ ಎಷ್ಟಾಯ್ತು ಇಲ್ಲಿ? ಮೂವತ್ತೈದು, ಇಪ್ಪತ್ತೈದು, ನಲವತ್ತು, ಐವತ್ತು, ಐವತ್ತು, ಅರವತ್ತು, ಅರವತ್ತು, ಎಪ್ಪತ್ತೈದು ಪರ್ಸೆಂಟ್ ಆಯ್ತು. ಇಲ್ಲೇ ಫೇಲ್ ಆದವ್ರು ಎಷ್ಟಾದ್ರಿ ಇಲ್ಲಿ? ನೂರು ಮೈನಸ್ ಎಪ್ಪತ್ತೈದು ಮಾಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಎರಡು ಸಬ್ಜೆಕ್ಟ್ನಾಗ ಫೇಲ್. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಗುತ್ತೆ.